ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ಇದೇನಪ್ಪ ಸ್ನಾನ ಮಾಡ್ಕೊಂಬಂದ್ಬಿಟ್ಟಿದ್ದಾಳೆ ಬೆಳಗ್ಗೆನೆ ಅಂತ ನೋಡ್ತಾ ಇದ್ದೀರಾ? ಇಲ್ಲ, ಇವಾಗ ಟೈಮು 8:30. ಜಸ್ಟ್ ವರ್ಕೌಟ್ ಒಂದು ಹಾಫ್ ಆನ್ ಅವರು ವರ್ಕೌಟ್ ಮುಗಿಸಿ ಬಂದಿದ್ದೀನಿ. ಇತ್ತೀಚೆಗಂತೂ ಟೈಮೇ ಆಗ್ತಾಯಿಲ್ಲ ವರ್ಕೌಟ್ ಮಾಡೋಕ್ಕೆ. ಒಂದು 3-4 ಸ್ನಾನ ಆಮೇಲೆ ಮಾಡಿಸ್ತೀನಿ. ಒಂದು 3-4 ಡೇಸ್ ಆಯಿತು ಒಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ಸ್ವಲ್ಪ ಬ್ಯುಸಿ ಆಗಿದ್ದೆ, ಹಾಗಾಗಿ ಬ್ಯುಸಿ ಕೆಲಸಗಳನ್ನ ಏನು ತೋರಿಸ್ಬಾರ್ದು ಅಂತ ಏನಿಲ್ಲ. ಕೆಲವೊಂದಷ್ಟು ಪರ್ಸ್ನಲ್ ಕೆಲಸಗಳಿದ್ವು, ಹಾಗಾಗಿ ವೀಡಿಯೋನ ಮಾಡೋದಕ್ಕಾಗಿಲ್ಲ. ಇವಾಗ ಬೆಳಗ್ಗೆ ರೊಟ್ಟಿ ಮಾಡಿದ್ದೀನಿ, ಬಳಿಯೋ ರೊಟ್ಟಿ. ರೋಹಿತ್ ಕಾಲೇಜ್ಗೆ ಹೋಗಿ 1 ಅವರ್ ಮೇಲಾಯಿತು. ಬಿಸಿಲಿಗೂ ಅದಕ್ಕೂ ವರ್ಕೌಟ್ಗೂ ಒಂದು ಜಾಸ್ತಿ ಹೊತ್ತು ವರ್ಕೌಟ್ ಮಾಡೋದಕ್ಕಾಗಲ್ಲ ಸಮ್ಮರಲ್ಲಿ. ಯಾಕೆ ಅಂತಂದರೆ ಇದು ವಿಪರೀತ ಸೆಕೆ ಆಗ್ತಾ ಇರುತ್ತೆ, ಬೆವರು ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಅಷ್ಟೇ ಮಾಡ್ತೀನಿ. ಇವಾಗ ಬನ್ನಿ, ಇವತ್ತು ಏನು ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ಅಂದರೆ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಮಾನ್ಯ ಫಿಶ್ಶು ತುಂಬ ಕಡಿಮೆ, ನಮ್ಮ ತಂದೆ ಯಾರೋ ಕೊಟ್ಟಿದ್ರು ಅಂತ ನೆನ್ನೆ ತೊಗೊಬಂದಿದ್ರು, ಹಾಗಾಗಿ ಫಿಶ್ ಸಾಂಬಾರು ಮಾಡ್ತಾ ಇರೋದು. ನಮ್ಮ ಮನೆಯವ್ರಿಗಷ್ಟೇ ಮಾಡ್ತೀನಿ. ಏನು ಇವತ್ತು ಸ್ನೇಹಿತರೆ, ಬಿಲ್ಲೆಪಾಳ್ಯದಲ್ಲಿ ಹಬ್ಬ. ಪರಿಚಯದ ಮನೆಯಲ್ಲಿ ಒಂದಿಬ್ಬರು ಮನೆಯಲ್ಲಿ ಊಟಕ್ಕೆ ಕೇಳೋಗಿದ್ದಾರೆ. ಹೋಗೋದೋ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹೋಗ್ಬೋಗು ಅಂತ ಹೇಳ್ತಿದ್ದಾರೆ. ತಾಳಮ್ಮ, ಬೇಡ ಅದು ಇಟ್ಕೊಮ್ಮ. ಈಗ ನಾನು ಆಫ್ ಮಾಡಲೇ ಇಟ್ಕೊಂತೀಯ. ದೇವಸ್ಥಾನದ ಪೂಜೆ ಕೂಡ ಮಾಡ್ಸಕ್ಕೆ ಹೋಗ್ಬೇಕು. ಅಂದರೆ ಇಲ್ಲಿ ಬಂದಿದ್ದೀವಲ್ವ, ಅಂದರೆ ಬಿಲ್ಲೆಪಾಳ್ಯ ಅಲ್ಲ ನಾವಿರೋದು, ಇದು ಎಲ್ಲ ಗುಬ್ಬಿ ಟೌನಿಗೆ ಸೇರಿರೋದು. ಇಲ್ಲಿ ಬಂದಿದ್ದೀವಲ್ವ, ಆ ಊರಿನ ಗ್ರಾಮ ದೇವತೆ, ಆಗಾಗ್ಗೆ ಹೋಗ್ತಾ ಇರ್ತೀನಿ. ಅದಕ್ಕೋಸ್ಕರ ಇವತ್ತು ಅಮ್ಮನವ್ರ ಜಾತ್ರೆ, ಒಂದ್ಸಲ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬಿಸಿಲು ನೋಡ್ತಾ ಇದ್ದರೆ 11 ಗಂಟೆಯಿಂದ 3 ಗಂಟೆವರೆಗೂ ಎಲ್ಲೂ ಹೊರಗೆ ಹೋಗ್ಬಾರ್ದು ಅನ್ಸುತ್ತೆ. 5 ಗಂಟೆ ಆದ್ರೂ ಅಷ್ಟು ಬಿಸಿಲಿರುತ್ತೆ. ಬನ್ನಿ, ಇವಾಗ ಸ್ವಲ್ಪ ಸ್ವಲ್ಪ ಫಿಶ್ ಇದೆ. ರೋಹಿತ್ ಏನು ಅಷ್ಟು ಇಷ್ಟಪಡಲ್ಲ ಫಿಶ್ಶು, ಮನೆಯವ್ರಿಗೂ ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಇದೆ, ಅಪ್ಪ ತಂದು ಕೊಟ್ಟಿದ್ರು. ನಿನ್ನೆ ನಮ್ಮ ಮಾವ ಕೂಡ ಬಂದಿದ್ದರು ಮನೆಗೆ. ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಅವ್ರನ್ನೆಲ್ಲ ವೀಡಿಯೋದಲ್ಲಿ ತೋರ್ಸೋಕ್ಕೆ ನನಗೂ ಇಷ್ಟ ಆಗಲ್ಲ, ಅದೆಲ್ಲ ಅವ್ರಿಗೂ ಇಷ್ಟ ಆಗಲ್ಲ. ಪಬ್ಲಿಸಿಟಿ ಇದೆಲ್ಲ ಬರಲ್ಲ ಅವರು ಜಾಸ್ತಿ, ಹಾಗಾಗಿ ಅವ್ರನ್ನೇನು ತೋರಿಸಿಲ್ಲ. ಅವ್ರು ಹೋದ್ಮೇಲೆ ನಮ್ಮ ಅಪ್ಪ ಅಮ್ಮ ಬಂದರು. ನಮ್ಮ ಮಾವ ಹೋದರು, ನಮ್ಮ ಅಪ್ಪ ಅಮ್ಮ ಬಂದರು. ಅವರಾದಮೇಲೆ ಒಂದಿಬ್ಬರು ಹಬ್ಬಕ್ಕೆ ಕರಿಯಕ್ಕೆ ಬಂದರು. ನಿನ್ನೆ ಎಲ್ಲ ಫುಲ್ ಒಂದು ಸ್ವಲ್ಪ ಕೆಲಸ ಲೇಟ್ ಆಯಿತು. ಬನ್ನಿ, ಫಿಶ್ ಸಾರು ಏನಾದರೂ ನೋಡೋ ಇಂಟ್ರೆಸ್ಟ್ ಇದ್ದರೆ ತೋರಿಸ್ತೀನಿ.
ಶ್ರೀನಿವಾಸ ಜ್ಯುವೆಲರಿ ಶಾಪ್ದು ಒಂದು ವಿಡಿಯೋ ಮಾಡಿದ್ದೀನಿ. ಅಂದರೆ ಪ್ರಾಪರಾಗಿ ಏನು ನಾನು ವಿಡಿಯೋ ಮಾಡ್ಕೊಂಬಂದಿಲ್ಲ, ಯಾರಿಗೋ ಗಿಫ್ಟ್ ತರೋದಕ್ಕೆ ಹೋಗಿದ್ದೆ ಅಂತ ಸ್ವಲ್ಪ ಅಂಗಡಿ ಫ್ರೀ ಇತ್ತು ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಏನೇನು ಸಿಗುತ್ತೆ ಏನು ಅಂತ ಲೈಟಾಗಿ ತೋರಿಸ್ತಾ ಇದ್ದೀನಿ ವಿಡಿಯೋನಲ್ಲಿ. ಆದರೆ ಇವತ್ತಿನ ಬ್ಲಾಗ್ನಲ್ಲಿ ನಾನು ಸೇರಿಸ್ತೀನಿ, ನೋಡ್ಕೊಂಬರೋರಂತೆ. ಇವತ್ತಿನ ಬ್ಲಾಗ್ ಬಂದು ಕಂಟಿನ್ಯೂ ಆದರೆ ನಾಳೆ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ಫಿಶ್ ಸಾಂಬಾರಿಗೆ ಏನೇನು ಮಸಾಲೆ ಹಾಕ್ಕೊಂಡಿದ್ದೀನಿ ಅಂತಂದರೆ, ಒಂದು 3 ಚಿಕ್ಕ ಟೊಮೊಟೊ, 1 ಅಥವಾ 2 ಗಡ್ಡೆ ಈರುಳ್ಳಿ, 1 ಗಡ್ಡೆ ಬೆಳ್ಳುಳ್ಳಿ, ಜೊತೆಗೆ 1 ಇಂಚಷ್ಟು ಶುಂಠಿ, ಸ್ವಲ್ಪ ಒಂದು 4-5 ಬ್ಯಾಡಿಗೆ ಮೆಣಸಿನ್ಕಾಯಿ. ಇಷ್ಟನ್ನು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿದು ಅದು ತಣ್ಣಗಾಗೋಕ್ಕಿಟ್ಟಿದ್ದೆ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಹೋಳಷ್ಟು ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಈ ಥರ ಕೂಡ ಒಂದು ಸಲ ಮಾಡಿ ನೋಡಿ. ಬರೀ ಹುಣಸೆ ಹಣ್ಣಲ್ಲಿ ಕೂಡ ಮಾಡ್ಬೋದು, ಆದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋ ಅವ್ರಿಗೆ ಬರೀ ಹುಣಸೆ ಹಣ್ಣಲ್ಲಿ ಮಾಡಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಒಂದಷ್ಟು ಟೊಮೊಟೊ ಮತ್ತು ಹುಣಸೆ ಹಣ್ಣು ಎರಡನ್ನೂ ಹಾಕಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಫಿಶ್ ಸಾಂಬಾರು. ಇದು ಅತ್ತೆಯವ್ರು ಮಾಡ್ತಿದ್ದಂಥ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನೋಡಿ, ಇವಾಗ ಹಸಿ ತೆಂಗಿನಕಾಯಿ ತುರಿ ಹುರಿದಿರೋ ಮಸಾಲೆ ಜೊತೆಗೆ ಚಕ್ಕೆ, ಲವಂಗ ಇದೆಲ್ಲ ಸೇರಿಸ್ಬಾರ್ದು, ಯಾಕೆಂದರೆ ಮಟನ್ ಸಾಂಬಾರು ಟೇಸ್ಟ್ ಬಂದ್ಬಿಡುತ್ತೆ. ಹಾಗಾಗಿ ಇಷ್ಟೇ ಮಸಾಲೆನ ಹಾಕ್ಕೋಬೇಕು. ಇದ್ರ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನೋಡಿ ಇವಾಗ ಹುಳಿ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಮನೇಲಿ ಸಾಂಬಾರಿಗೆ ಮಾಡ್ಕೊತಿರ್ತೀವಲ್ವ, ಆ ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಸಿ ತೆಂಗಿನಕಾಯಿ ತುರಿ, 1-2 ಸ್ಪೂನಷ್ಟು ಕಡಲೆ ಮತ್ತು ಹುಳಿ ಪುಡಿ ಜೊತೆಗೆ ಸ್ವಲ್ಪ 1 ಸ್ಪೂನಷ್ಟು ಗಸಗಸೆ ಕೂಡ ಸೇರಿಸ್ಕೋಬೇಕು. ಅಷ್ಟನ್ನು ಸೇರಿಸ್ಕೊಂಡು ರುಬ್ಬಬೇಕಾಗತ್ತೆ. ರುಬ್ಬೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಸೇರಿಸ್ಕೊಂಡು ಫೈನ್ ಪೇಸ್ಟಾಗಿ ರುಬ್ಕೋಬೇಕಾಗುತ್ತೆ. ಸ್ನೇಹಿತರೆ, ಏನು ಅಂದರೆ ತುಂಬ ಈಸಿ ಇದು ಮಾಡೋದು. ನೋಡಿ, ಗಸಗಸೆ ಕೂಡ ಹಾಕ್ಕೋತಾ ಇದ್ದೀನಿ. ಫಿಶ್ಶು ಸಾಂಬಾರು ತುಂಬ ಬೇಗ ಆಗುತ್ತೆ, ತುಂಬ ಈಸಿ ಕೂಡ ಮಾಡೋದು. ಅಂದರೆ ಅದನ್ನು ಮಟನ್ ಥರ ಎಲ್ಲ ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಈ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಸೊಪ್ಪು ಬೇಯಿಸಿದಾಗೆ ಫಿಶ್ ಸಾಂಬಾರು ಮಾಡೋದು, ಫಿಶ್ ಬೇಯಿಸೋದು ಅಂತ. ಸೊಪ್ಪು ಬೇಯಿಸಿರೋ ಒಂದು ಟೈಮಲ್ಲಿ ಅಷ್ಟು ಟೈಮ್ ಆದರೆ ಸಾಕಾಗುತ್ತೆ ಅಂತ. ನೋಡಿದ್ರಲ್ಲ, ಇವಾಗ ಫೈನ್ ಪೇಸ್ಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ಳೋಣ.
ಈ ಥರ ಕೂಡ ಒಂದು ಸಲ ಮಾಡಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ಮಾಡೋಂಥ ಫಿಶ್ ಸಾಂಬಾರು ನಾವು ಜಾಸ್ತಿ ತಿಂದೇ ಇದ್ದರೂ ಕೂಡ, ಅಪರೂಪಕ್ಕೆ ಮಾಡಿದ್ರು ಕೂಡ ತುಂಬ ಜನ ಇಷ್ಟಪಡ್ತಾರೆ. ನಮ್ಮ ತಂದೆಗಂತೂ ತುಂಬ ಇಷ್ಟ ಫಿಶ್ ಸಾಂಬಾರು ನಾನು ಮಾಡೋ ರೀತಿ. ಇವಾಗ ಒಂದು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಸ್ನೇಹಿತರೆ, ಈರುಳ್ಳಿ ಸಿಪ್ಪೆನ ನಾನು ಒಂದು ದಿವಸನೂ ಹೊರಗಡೆ ಬಿಸಾಡೋದಿಲ್ಲ. ಅದನ್ನೇನು ಮಾಡ್ತೀನಿ ಅಂದರೆ, ಇವಾಗ ಈರುಳ್ಳಿನ ಸಿಪ್ಪೆ ತೆಗೆದು ವಾಶ್ ಮಾಡ್ಕೊಂಡು ಹಚ್ಕೋತಾ ಇದ್ದೀನಿ ಸಣ್ಣಗೆ. ಈರುಳ್ಳಿ ಸಿಪ್ಪೆನ ನಾನು ಡೈಲಿ ಒಂದೊಂದು ಪಾಟ್ಗೆ ಹಾಕ್ತೀನಿ, ಅಥವಾ ಗಿಡಗಳ ಬುಡಕ್ಕೆ ಸ್ವಲ್ಪ ಮಣ್ಣನ್ನು ಸರಿಸಿ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿದ್ರೆ ಆ ಥರ ಈ ಥರ ಮಾಡಿದ್ರೆ ಗಿಡಗಳಲ್ಲಿ ತುಂಬ ಹೂಗಳು ಬರುತ್ತೆ ಮತ್ತು ಅದೇ ಗೊಬ್ಬರ ಆಗುತ್ತೆ. ಈ ಕಿಚನ್ ವೇಸ್ಟ್ ಏನಿರುತ್ತೆ ಅದೇನು ನಾನು ವೇಸ್ಟ್ ಮಾಡೋದಿಲ್ಲ, ಎಲ್ಲ ಪಾಟ್ಗೆ ಹಾಕ್ತೀನಿ. ತುಂಬ ಚೆನ್ನಾಗಿ ಗೊಬ್ಬರ ಆಗುತ್ತೆ ಅದು. ಮುಂಚೆ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ ಆಗಿತ್ತು, ಈಗ ಆ ಥರ ಎಲ್ಲ ಕಿಚನ್ ವೇಸ್ಟು ಇದನ್ನೆಲ್ಲ ಹಾಕ್ತಾ ಇರೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಾಗಿದೆ, ಹೂಗಳು ಕೂಡ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ತೋರಿಸ್ತೀನಿ ಅದನ್ನು ವಿಡಿಯೋನಲ್ಲಿ ಯಾವಾಗಾದರೂ. ಇವಾಗ ಸ್ನೇಹಿತರೆ, ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಅಗಲವಾದ ಪಾತ್ರೆ. ಇದಕ್ಕೆ ಒಂದು 4-5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡ್ನಲ್ವ, ದಪ್ಪ ಗಾತ್ರದ ಈರುಳ್ಳಿ, ಅದನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇವಾಗ ನೋಡಿ, ಇದು ಫಿಶ್ಶು ಸಾಂಬಾರು ತುಂಬ ನೀರಾಗಿ ಮಾಡಬಾರ್ದು. ಯಾಕೆ ಅಂತ ಅಂದರೆ ನೀರಾಗಿ ಮಾಡಿಬಿಟ್ರೆ ಫಿಶ್ಶು ಸ್ವಲ್ಪ ಸ್ಮೆಲ್ ಬರ್ತಾ ಇರುತ್ತಲ್ವ, ನಾವು ಹೇಗೆ ಮಾಡಿದ್ರು ಫಿಶ್ಶು ಸ್ವಲ್ಪ ಸ್ಮೆಲ್ ಇದ್ದೇ ಇರುತ್ತೆ. ಹಾಗಾಗಿ ನೀರಾಗಿ ಮಾಡಿಬಿಟ್ಟು ಅಂತ ಅಂದರೆ ಫಿಶ್ಶಿಗೆ ಉಪ್ಪು ಖಾರ ಹುಳಿ ಇದೆಲ್ಲ ಅಂಟೋದಿಲ್ಲ. ಹಾಗಾಗಿ ಅತಿಯಾಗಿ ನೀರು ಹಾಕ್ಬಾರ್ದು. ಇವಾಗ ನೋಡಿ, ಒಂದು ಹದದಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ. ಇವಾಗ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ ಜೊತೆ ಒಗ್ಗರಣೆ ಹಾಕ್ಬಿಟ್ಟು ಹುಳಿ ಮತ್ತು ಹುಣಸೆ ಹಣ್ಣನ್ನು ಒಂದು ನಿಂಬೆ ಹಣ್ಣಿನ ಗಾತ್ರದ್ದು ಅಥವಾ ಒಂದೆರಡು ನಿಂಬೆ ಹಣ್ಣಿನ ಗಾತ್ರದ್ದು ನೀವು ವಾಶ್ ಮಾಡಿ ಹುಣಸೆ ಹಣ್ಣನ್ನ ನೆನೆಯೋದಕ್ಕೆ ಒಂದು ಕಡೆ ಇಟ್ಟಿದ್ದೀನಿ. ಇದು ಒಂದು ಕುದಿ ಬಂದ ನಂತರ ನಾನು ಇದಕ್ಕೆ ಉಪ್ಪು ಮತ್ತು ಹುಣಸೆ ಹಣ್ಣಿನ ರಸನ ಸೇರಿಸ್ಕೊತೀನಿ. ಇವಾಗ ನೋಡಿ, ಇಷ್ಟು ಹದದಲ್ಲಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಕುದಿ ಬಂದ ನಂತರ ನೋಡಿ, ಈ ಥರ ಒಂದು ಕುದಿ ಬರಬೇಕು. ಇದು ಒಂದು ಕುದಿ ಬಂದ ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲಿಗೆ ಇದಕ್ಕೊಂದೆರಡು ಕರಿಬೇವಿನ ಎಲೆಗಳನ್ನ ಹಾಕೋತೀನಿ. ಸುಮ್ಮನೆ ಜಸ್ಟು ಪೀಸ್ ಮಾಡಿ ಒಂದು ಕುದಿ ಬಂದ ನಂತರ ಹಾಕ್ಕೋಬೇಕು. ಒಂದು 5-6 ಎಲೆಯಷ್ಟು ಈ ಥರ ಕೈಯಲ್ಲೇ ಸುಮ್ಮನೆ ಪೀಸ್ ಮಾಡಿ, ಒಗ್ಗರಣೆಗೆಲ್ಲ ಹಾಕಬಾರ್ದು. ಸುಮ್ಮನೆ ಜಸ್ಟ್ ಈ ಥರ ಮಳ್ಳಬೇಕಾದ್ರೆ, ಅಂದರೆ ಕುದಿಬೇಕಾದ್ರೆ ಒಂದು 5-6 ದಳ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ.
ಇದಾದ ನಂತರ ಹುಣಸೆ ಹಣ್ಣನ್ನು ಕಿವುಚಿ ನಾನು ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ನಿಮಗೆ ಸಡನ್ನಾಗಿ ನೆನೆಸಿಲ್ಲ, ಮರೆತು ಬಿಟ್ಟೆ ಅಂತ ಅಂದರೆ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಫಸ್ಟು ಹುಣಸೆ ಹಣ್ಣನ್ನ ತೊಳೆದು ನೀಟಾಗಿ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಆ ಬಿಸಿ ನೀರಲ್ಲಿ ಹುಣಸೆ ಹಣ್ಣನ್ನ ನೆನೆಸಿಟ್ಬಿಟ್ರೆ ನಿಮಗೆ ಹುಳಿ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ತಕ್ಷಣಕ್ಕೆ ಏನಾದರೂ ಮಾಡಬೇಕಾದ್ರೆ ಮರೆತು ಬಿಟ್ಟಿದ್ದೀನಿ ಅನ್ನೋದಾದರೆ ತಕ್ಷಣ ಈ ಥರ ಮಾಡ್ಕೊಳ್ಳಿ, ಬೇಗ ಹುಣಸೆ ಹಣ್ಣು ಹುಳಿ ನಿಮಗೆ ರೆಡಿಯಾಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಮರೆತು ಬಿಡ್ತೀನಿ ಅನ್ನೋ ಕಾರಣಕ್ಕೇ ನಾನು ಫ್ರಿಜ್ಜಲ್ಲಿ ಸ್ವಲ್ಪ ನೆನೆಸಿ ಒಂದು ಬೌಲ್ಗೆ ಹಾಕಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಇವಾಗ ಫಿಶ್ನ ಬಿಡ್ತಾ ಇದ್ದೀನಿ. ಫಿಶ್ನ ಸ್ಮೆಲ್ ಇಲ್ಲದೆ ಇರೋ ಥರ ಹೇಗೆ ವಾಶ್ ಮಾಡೋದು ಅಂತ ಅಂದರೆ, ಫಿಶನ್ನು ತಂದ ತಕ್ಷಣ ಅದಕ್ಕೆ ಒಂದು ನಿಂಬೆಹಣ್ಣಿನ ರಸ, ಒಂದು ನಿಂಬೆಹಣ್ಣು ಫುಲ್ ಹಾಕಬೇಕು, ಸ್ವಲ್ಪ ಉಪ್ಪು, ಅರಿಶಿನ, ಈ ಮೂರನ್ನು ಹಾಕಿ ಒಂದು 2 ಬಾರಿ ವಾಶ್ ಮಾಡಿಬಿಟ್ರೆ ನಿಮಗೆ ಮನೆಯಲ್ಲಿ ಫಿಶ್ಶಿನ ಸಾಂಬಾರು ಮಾಡಿದ್ದೀವಿ ಅಥವಾ ಫಿಶ್ಶಿಂದ ಐಟಮ್ ಮಾಡಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಆ ಥರ ಸ್ಮೆಲ್ಲು ಅವಾಯ್ಡ್ ಆಗುತ್ತೆ ಫಿಶ್ದು, ಗೊತ್ತಾಗೋದೇ ಇಲ್ಲ, ಅಕ್ಕಪಕ್ಕದ ಮನೆಗೂ ಸ್ಮೆಲ್ ಹೋಗೋದಿಲ್ಲ, ಆ ಥರ ಇರುತ್ತೆ. ಫಿಶನ್ನು ನೀವು ತೊಳಿಬೇಕಾದ್ರೆ ನಿಂಬೆಹಣ್ಣು ಮತ್ತು ಅರಿಶಿನ, ಉಪ್ಪು, ಕಲ್ಲುಪ್ಪು ಇಷ್ಟನ್ನು ಹಾಕ್ಕೊಂಡು ವಾಶ್ ಮಾಡಿ ನೋಡಿ, ನಿಮಗೆ ನೀಟಾಗಿ ಫಿಶ್ಶು ಕ್ಲೀನ್ ಆಗುತ್ತೆ. ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ, ಅನುಕೂಲ ಆಗುತ್ತೆ ಅಂತ ಭಾವಿಸ್ತೀನಿ. ಇವಾಗ ನೋಡಿ, ಒಂದು 2 ಕುದಿ ಬಂದರೆ ಸಾಕು, ನಿಮಗೆ ಫಿಶ್ ಸಾಂಬಾರು ರೆಡಿಯಾಗೋಗುತ್ತೆ. ಈ ಟೈಮಲ್ಲಿ ನೋಡಿಕೊಂಡು ಉಪ್ಪು, ಖಾರ ಏನಾದರೂ ಕಡಿಮೆ ಇತ್ತು ಅನ್ನೋದಾದರೆ ಸ್ವಲ್ಪ ಖಾರದ ಪುಡಿನ ನೀವು ಸೇರಿಸ್ಕೋಬೋದು. ಮೀಡಿಯಮ್ ಆಗಿ ಹುಳಿನ ಹಾಕ್ಕೋಬೇಕು, ಅತಿಯಾಗಿ ಹುಳಿನ ಹಾಕ್ಕೋಬಾರ್ದು. ಸ್ವಲ್ಪ ಹುಳಿ ಹಾಕ್ಕೊಂಡು ಜಾಸ್ತಿ ಆಗಿದ್ರೂ ಕೂಡ ನಾವು ಫಿಶನ್ನು ಹಾಕಿದ ಮೇಲೆ ಫಿಶ್ ಎಲ್ಲ ಅದನ್ನು ಅಬ್ಸರ್ವ್ ಮಾಡ್ಕೊಳುತ್ತೆ, ಹುಳಿ, ಉಪ್ಪು, ಖಾರ ಎಲ್ಲ. ಹಾಗಾಗಿ ಸ್ವಲ್ಪ ಬೆಂದ ನಂತರ ಒಂದು ಹುಳಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ರೆಡಿ ಆಯಿತು. ಫಿಶ್ಶು ತುಂಬಾ ಒಳ್ಳೆಯದು ನಿಮಗೆ ಕಣ್ಣಿಗೆ, ಕಣ್ಣು ಪ್ರಾಬ್ಲಮ್ ಇರೋರಂತೂ, ದೃಷ್ಟಿ ದೋಷ ಇರೋರಂತೂ ಫಿಶ್ನ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಪ್ರೆಗ್ನೆಂಟ್ಗಳು ಫಿಶ್ನ ತಿನ್ನೋದ್ರಿಂದ ಮಗು, ಹೊಟ್ಟೆನಲ್ಲಿರುವಂತಹ ಮಗು ಕಣ್ಣಿನ ದೃಷ್ಟಿ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಶಾರ್ಪ್ ಆಗಿರುತ್ತೆ ಬುದ್ಧಿ ಮತ್ತು ಕಣ್ಣು ಎರಡು, ಮಗುವಿನ ಒಂದು ಬೆಳವಣಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಪ್ರೆಗ್ನೆಂಟ್ ಇದ್ದಾಗ ತುಂಬ ಫಿಶನ್ನು ತಿಂದಿದ್ದೀನಿ. ಅಂದರೆ ಫಿಶ್ ಅಂದರೆ ಇಷ್ಟ ಇಲ್ಲ ಅಂದರೂ ಕೂಡ ಪಾಪು ಆರೋಗ್ಯಕ್ಕೋಸ್ಕರ ಫಿಶ್ನ ತಿಂದಿದ್ದೀನಿ. ತುಂಬ ಶಾರ್ಪ್ ಇದ್ದಾನೆ ನಮ್ಮ ಸುಜಿತ್ ಇವಾಗ. ಸ್ನೇಹಿತರೆ, ಫಿಶ್ ಸಾಂಬಾರು ರೆಡಿ ಆಯಿತು. ಒಂದು ಕಡೆ ರೊಟ್ಟಿ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ರೊಟ್ಟಿ ಕೂಡ ಮಾಡ್ತಾ ಇದ್ದೀನಿ. ಬೆಳಗ್ಗೆ ರೋಹಿತ್ಗೆ 2 ರೊಟ್ಟಿ ಮಾಡಿಕೊಟ್ಟಿದ್ದೆ. ಅಂದರೆ ಮಧ್ಯಾಹ್ನ ಸ್ಕೂಲಿಗೆ, ಸಾರಿ, ಕಾಲೇಜ್ಗೆ ಅವ್ನು ತೊಗೊಂಡು ಹೋಗೋದಿಲ್ಲ. ಯಾಕೆಂದರೆ ಇದು ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗೋದಿಲ್ಲ. ಇದು ಏನಿದ್ರು ಬಿಸಿ ಬಿಸಿ ಹಾಕ್ಕೊಂಡು ತಿಂದರೆ ಚೆಂದ. ಮತ್ತು ನೋಡಿ, ಇವಾಗ ಮೆಹಂದಿ ಕೂಡ ಅಪ್ಲೈ ಮಾಡಿದ್ದೆ. ಸುಜಿತ್ ಹೊಟ್ಟೆ ಹಸೀತು ಅಂತ ಕೂಗ್ತಿದ್ದ, ಹಾಗಾಗಿ ಅದು ನೋಡಿ ಇದು ಒರೆಸ್ಕೊಂಡು ಇಲ್ಲ. ಫಸ್ಟ್ ಅವನಿಗೆ ಕಿರ್ಚಾಡ್ತಿದ್ದ, ಹಾಗಾಗಿ ಅವನಿಗೆ ಒಂದು ರೊಟ್ಟಿ ಮಾಡಿಕೊಟ್ಬಿಡೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂತ.
ತಕ್ಷಣವೇ ರೊಟ್ಟಿ ಬಳದು ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ಆಯಿಲು ಇದೆಲ್ಲ ಏನೂ ಬಳಿಯೋ ಅಂಥ ಅವಶ್ಯಕತೆ ಇಲ್ಲ, ಹಾಕುವಂಥ ಅವಶ್ಯಕತೆ ಇಲ್ಲ. ನಮ್ಮ ಸೈಡ್ನಲ್ಲಿ ಹೀಗೆ ಎಲ್ಲ ಥರ ರೊಟ್ಟಿನೂ ಬಳಿತಾ ಇರ್ತೀವಿ. ಹೆಂಚ್ ಮೇಲೆ ಚೆನ್ನಾಗೂ ಬರುತ್ತೆ ಇದು. ಇದಕ್ಕೆ ಕುಂಬಳಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ, ಟೊಮೊಟೊ ಪಲ್ಯ ಎಲ್ಲದಕ್ಕೂ ಶೂಟ್ ಆಗುತ್ತೆ. ಮತ್ತು ಏನಂತಾರೆ, ಬದನೆಕಾಯಿ, ಎಣ್ಗಾಯಿ ಇದಕ್ಕೆಲ್ಲನೂ ಸೆಟ್ ಆಗುತ್ತೆ. ತಿಂಡಿ ಸ್ವಲ್ಪ ರೊಟ್ಟಿ ಮಾಡಿದಾಗ ಕಿಚನ್ನೆಲ್ಲ ಸ್ವಲ್ಪ ಜಾಸ್ತಿ ಗಲೀಜಾಗ್ಬಿಡುತ್ತೆ. ಅಂದರೆ ಸ್ಟವ್ ಮೇಲೆಲ್ಲ ಸ್ವಲ್ಪ ಅದನ್ನು ಕ್ಲೀನ್ ಮಾಡೋದು ಸ್ವಲ್ಪ ಹಿಂಸೆ ನನಗೆ. ಹಾಗಾಗಿ ರೊಟ್ಟಿ ಸ್ವಲ್ಪ ಬೇರೆ ರೊಟ್ಟಿಗಳೆಲ್ಲ ಮಧ್ಯಾಹ್ನಕ್ಕೆ ತೊಗೊಂಡೋಗ್ತಾನೆ ರೋಹಿತ್ತು. ಈ ಥರ ರೊಟ್ಟಿ ಮಾಡಿದಾಗ ಸ್ವಲ್ಪ ಕ್ಯಾಂಟೀನಲ್ಲಿ ಮಧ್ಯಾಹ್ನ ತಿನ್ಕೊತಾನೆ. ಇವಾಗ ಕಿಚನ್ನೆಲ್ಲ ಕ್ಲೀನ್ ಆಯಿತು, ಮತ್ತು ಮನೆಯೆಲ್ಲ ಒರೆಸಿದ್ದು ಕೂಡ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ, ನೀವು ಕೇಳ್ಬೋದು ಫಿಶ್ ಸಾಂಬಾರು ಮಾಡಿ ಮನೇಲಿ ಪೂಜೆ ಮಾಡ್ತೀರಾ ಅಂತ. ಹೌದು, ಫಿಶ್ ಸಾಂಬಾರು ಮಟನ್ ಮಾಡಿದಾಗ ಅಡುಗೆ ಮಾಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಹೋಗಿ ಸ್ನಾನ ಮಾಡಿ ನಾನು ದೇವ್ರ ದೀಪ ಹಚ್ತೀನಿ. ಯಾಕೆಂದರೆ ಒಂದು ದಿವಸನೂ ದೇವ್ರ ದೀಪ ಹಚ್ದಿರೋ ಥರ ನನಗಿರೋಕ್ಕಾಗೋದಿಲ್ಲ. ತಿಂದ್ಬಿಟ್ಟೆಲ್ಲ ಹಚ್ಚಲ್ಲ, ತಿಂದ್ಬಿಟ್ಟು ಹಚ್ಚಬಾರ್ದು, ಯಾವತ್ತೂ ತಿಂದ್ಬಿಟ್ಟು ಹಚ್ಚಿಲ್ಲ. ಈ ಥರ ಮಾಡಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಸ್ನಾನ ಮಾಡಿ ದೀಪ ಹಚ್ಚಿ, ಸಂಜೆ ದೀಪ ಹಚ್ಚೋದಿಲ್ಲ, ಯಾಕೆಂದರೆ ನಾನ್ ವೆಜ್ ಊಟ ಮಾಡಿದಾಗ ದೇವ್ರ ಮನೆ ಕ್ಲೋಸ್ ಮಾಡಿಬಿಡ್ತೀವಿ. ಇವಾಗೂ ಅಷ್ಟೇ ಎಲ್ಲ ಮಾಡಿಟ್ಟು ಕ್ಲೀನ್ ಮಾಡಿ ಇವಾಗ ನೋಡಿ ಸುಜಿತ್ ಏನು ಮಾಡ್ತಿದ್ದಾನೆ. ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ, ಸುಜಿತ್ತು ಆಟ ಆಡ್ಕೊತಿದ್ದಾನೆ. ಇನ್ನು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸಿ ನಾನು ಕಿಚನ್ನೆಲ್ಲ ಕ್ಲೀನ್ ಆಯಿತು, ಇಡೀ ಮನೆ ಕೂಡ ಕ್ಲೀನ್ ಆಯಿತು. ಏನೇ ಕ್ಲೀನ್ ಮಾಡಿದರೂ ಸುಜಿತ್ತು ಅಂಟ್ತಾನೆ ಇರ್ತಾನೆ, ಆದರೂ ಆದಷ್ಟು ಕ್ಲೀನಾಗಿ ಇಟ್ಕೊತಾ ಇರ್ತೀನಿ. ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡಿ ಸುಜಿತ್ಗೆ ಸ್ನಾನ ಮಾಡಿಸಿ ಅವನಿಗೆ ಸ್ವಲ್ಪ ತಲೆಗೆ ಎಣ್ಣೆ ಕೂಡ ಹಚ್ಚಿರ್ತೀನಿ. ವಾರಕ್ಕೆ 2 ಸಲ 3 ಸಲ ಹಚ್ತೀನಿ ಅವನಿಗೆ ಹರಳೆ ಎಣ್ಣೆ. ಚಿಕ್ಕ ವಯಸ್ಸಿಂದನೂ ಹರಳೆ ಎಣ್ಣೆನ ನಾವು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಮನೆಯವ್ರು ಸ್ನಾನ ಮಾಡ್ಕೊಂಬರೋದನ್ನ ವೆಯ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಸುಜಿತ್ಗೆ ಮಾಡಿಸ್ಬೇಕು.
ಸ್ನೇಹಿತರೆ, ಸುಜಿತ್ಗೆ ಇವಾಗ ಸ್ನಾನ ಮಾಡಿಸಿ ನಾನು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಬಿಸಿಲಿದೆ, ಆದರೂ ಪರವಾಗಿಲ್ಲ, ಹೋಗಿ ಬರಬೇಕು. ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ತಿಂಡಿ ಎಲ್ಲ ಆಯಿತು. ಸಾಂಬಾರು ತೋರಿಸಿದ್ನಲ್ಲ, ಫಿಶ್ ಸಾಂಬಾರು. ಫಿಶ್ಶು ಅಷ್ಟೊಂದೇನು ನನಗೆ ಅಷ್ಟೊಂದೇನು ಫಿಶ್ಶು ಇಷ್ಟ ಆಗೋದಿಲ್ಲ. ರೋಹಿತು ಅಷ್ಟು ತಿನ್ನಲ್ಲ, ಮನೆಯವ್ರಿಗಷ್ಟೇ ಫಿಶ್ಶು. ಸುಜಿತು ಏನು ತಿನ್ನಲ್ಲ ಅಷ್ಟು.
ಸುಮಾರು ಜನ ಫ್ರೆಂಡ್ಸ್ಗೆ ಕನ್ಫ್ಯೂಷನ್ ಏನು ಅಂದರೆ ಸ್ತಬ್ಧ ಬೀಜ ಯಾವುದು, ಚಿಯಾ ಸೀಡ್ಸ್ ಯಾವುದು ಅಂತ. ನಾನು ಎರಡೂ ತೋರಿಸ್ತಾ ಇದ್ದೀನಿ ನೋಡಿ. ಬಾಕ್ಸ್ನಲ್ಲಿ ಇರುವಂಥದ್ದು ಚಿಯಾ ಸೀಡ್ಸು, ಈಗ ಪೌಚಲ್ಲಿ ಇರುವಂಥದ್ದು ಸ್ತಬ್ಧ ಬೀಜ. ಇದು ನಮ್ಮ ಇಂಡಿಯಾದಲ್ಲೇ ಬೆಳೆಯುವಂಥ ಸೀಡ್ಸು. ಚಿಯಾ ಸೀಡ್ಸ್ ಬಂದು ಬೇರೆ ಕಂಟ್ರಿಗಳಲ್ಲಿ ಬೆಳೆಯುವಂಥ ಸೀಡ್ಸು. ಇದು ತುಂಬಾ ಬಿಸಿಲಿಗೆ ತುಂಬಾ ಒಳ್ಳೆಯದು. ಮತ್ತು ಕಪ್ಪು ಎಳ್ಳು ಥರ ಇರುತ್ತೆ ಇದು. ತಕ್ಷಣ ನೀರಿಗೆ ಹಾಕಿದ ತಕ್ಷಣ ಬೇಗನೆ ನೆನೆಯುತ್ತೆ ಇದು. ಸ್ತಬ್ಧ ಬೀಜ ಬಂದು ಸ್ನೇಹಿತರೆ ನೆನೆಸಿದ್ರೆ ಈ ಥರ ಆಗುತ್ತೆ. ನೀವು ಎಲ್ಲ ಕಡೆ ಅಬ್ಸರ್ವ್ ಮಾಡಿರ್ತೀರ ಬೇಸಿಗೆನಲ್ಲಿ ಆ ಜ್ಯೂಸ್ಗೆ ಕೆಲವೊಂದು ಜ್ಯೂಸ್ ಶಾಪಲ್ಲಿ ಈ ಥರ ಎಲ್ಲ ಹಾಕಿ ಕೊಡ್ತಾರೆ. ಇದು ತಕ್ಷಣ ನೆನೆಯುತ್ತೆ, ನೀರಿಗೆ ಹಾಕಿದ ತಕ್ಷಣ ನೆನೆಯುತ್ತೆ. ಇದು ಕಪ್ಪು ಎಳ್ಳು ಥರ ಇರುತ್ತೆ. ನೀರು ಹಾಕಿದ ತಕ್ಷಣ ಇದು ಒಂದು ಸ್ವಲ್ಪ ದಪ್ಪ ದಪ್ಪ ಆಗಿ ಜಾಸ್ತಿ ಆಗುತ್ತೆ ಇದು. ಇದು ನಿಮಗೆ ಬೇಸಿಗೆನಲ್ಲಿ ಕಂಪಲ್ಸರಿ ಎಲ್ಲರೂ ತೊಗೊಳ್ಳಿ. ಎಕ್ಸೆಸ್ ಆಫ್ ಹೀಟು ಇದಕ್ಕೆಲ್ಲ ತುಂಬಾ ಒಳ್ಳೆಯದು. ಚಿಕ್ಕವರು ದೊಡ್ಡವರು ಯಾರು ಬೇಕಾದರೂ ತೊಗೋಬೋದು. ಜೊತೆಗೆ ನಿಮಗೆ ಹೇರ್ ಬೆಳೆಯೋದಕ್ಕೆ, ಕೂದಲು ಬೆಳೆಯೋದಕ್ಕಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಸ್ತಬ್ಧ ಬೀಜ ತುಂಬಾ ಒಳ್ಳೆಯದು. ಇದು ಬಂದು ಚಿಯಾ ಸೀಡ್ಸು, ಸ್ವಲ್ಪ ಬ್ರೌನಿಶ್ ಆಗಿರುತ್ತೆ. ಇದೇನು ಅಷ್ಟು ಇಷ್ಟ ಆಗೋದಿಲ್ಲ. ಕೆಲವೊಂದು ಸಲ ಗುಬ್ಬಿನಲ್ಲಿ ಸಿಗ್ತಾ ಇರಲಿಲ್ಲ, ಹಾಗಾಗಿ ಇದನ್ನು ಕೂಡ ನಾನು ಉಪಯೋಗಿಸ್ತಾ ಇದ್ದೆ. ಇವಾಗ ಸಿಗ್ತಾ ಇದೆ. ಇದನ್ನು ನಾನು ಜಾಸ್ತಿ ಇದನ್ನು ತೊಗೋತೀನಿ. ಕಂಪಲ್ಸರಿ ಡೈಲಿ ಮಿಸ್ ಮಾಡೋದೇ ಇಲ್ಲ. ತುಂಬಾ ಒಳ್ಳೆಯದು ಹೆಲ್ತ್ಗೆ. ನನ್ನ ಕೇಳೋದಾದರೆ ಚಿಯಾ ಸೀಡ್ಸ್ಗಿಂತ ಸ್ತಬ್ಧ ಬೀಜನ ತೊಗೊಳೋದು ಒಳ್ಳೆಯದು. ಇದಕ್ಕೆ ಇನ್ನೊಂದು ಹೆಸರು ಬಂದು ಕಾಮಕಸ್ತೂರಿ ಬೀಜ ಅಂತಲೂ ಕರೀತಾರೆ. ಜೊತೆಗೆ ವೆಯ್ಟ್ ಲಾಸ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ.
ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ.
ಎರಡೂ ಕೂಡ ತೊಗೋಬೋದು.
ಸುಜಿತ್ ನಾನು ಇಬ್ಬರೇನೆ, ಮನೆಯವ್ರೇನು ಬರ್ತಿಲ್ಲ. ಬಿಸಿಲು ಇಲ್ಲೇನೆ, ಇಲ್ಲಿ ಕಾಣಿಸುತ್ತಲ್ಲ ದೇವಸ್ಥಾನಕ್ಕೆ. ಮಧ್ಯಾಹ್ನ ಬೇಕಿದ್ರೆ ಊಟಕ್ಕೆ ಹೋಗೋಣ ಅಂತ. ಸ್ನಾನ ಆಯಿತು, ಪೂಜೆನೂ ಆಯಿತು. ರೈಸ್ ಕೂಡ ಮಾಡಿಟ್ಟು ಪೂಜೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಜಿತ್ಗೆ ಬೇರೆ ಬಟ್ಟೆ ಏನು ಚೇಂಜ್ ಮಾಡಿಲ್ಲ. ಸ್ನಾನ ಆಗ್ತಿದಂಗೆ ಒಂದು ಮನೆ ಹತ್ರ ಹಾಕ್ಕೊಳ್ಳೋದು ಹಾಕಿದ್ದೆ, ಆಮೇಲೆ ಹಾಕ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಬನ್ನಿ ಇವಾಗ ಹೋಗೋಣ.
ಯಪ್ಪ, ಎಷ್ಟು ಬಿಸಿಲಿದೆ ಅಂದರೆ ಬರೋದಕ್ಕೆ ಆಗ್ತಿರ್ಲಿಲ್ಲ. ಆದರೂ ಸ್ವಲ್ಪ ಹತ್ರನೇ ಗಾಡಿನಲ್ಲಿ ಬಂದ್ವಿ. ಬಂದು ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಮ್ಮನವ್ರನ್ನ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಚಿಕ್ಕ ಮರಿಯಮ್ಮ ತಾಯಿ ಅಂತ ಆ ಅಮ್ಮನವರ ಹೆಸರು. ನಾನು ನನಗೆ ಯಾವಾಗ ಬರಬೇಕು ಅನಿಸುತ್ತೆ ಆವಾಗ ಬರ್ತಾ ಇರ್ತೀನಿ. ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಹೆಣ್ಣು ದೇವರು ಅಥವಾ ಅಮ್ಮನವ್ರ ದೇವಸ್ಥಾನಗಳು ಅಂದರೆ ನನಗಂತೂ ವಿಶೇಷವಾದ ಒಲವು. ಅದಕ್ಕೋಸ್ಕರ ಜಾತ್ರೆ ಅಲ್ವಾ, ನಮ್ಮ ಮನೆಯಲ್ಲಿ ಮಕ್ಕಳು ಮನೆ, ಹಾಗಾಗಿ ನಾವು ಇದೇ ಗ್ರಾಮದ ಅಕ್ಕಪಕ್ಕ ಬಂದು ಇರೋದ್ರಿಂದ ಪೂಜೆ ಮಾಡಿಸ್ಕೊಂಡು ಹೋಗೋಣ, ಅಮ್ಮನವ್ರ ದರ್ಶನ ಮಾಡಿಕೊಂಡು ಅಂತ ಬಂದು ಪೂಜೆ ಮಾಡಿಸ್ಕೊಂಡು ನಾನು ಫೈನಲಿ ಮನೆಗೆ ಬರ್ತಾ ಇದ್ದೀನಿ. ಇದು ಇಲ್ಲಿ ಕಾಣಿಸ್ತಾ ಇರೋದು ತೋರಿಸ್ತೀನಿ ನಿಮಗೆ, ಅದೇ ಬಿಳ್ಯಪಾಳ್ಯ ಬಂದು. ನಾವಿರೋದು ಬಿಳ್ಯಪಾಳ್ಯ ರಸ್ತೆಯಲ್ಲಿ, ಅಂದರೆ ರಸ್ತೆ ಅಂದರೆ ಲೇಔಟ್ ಮಾಡಿದ್ದಾರೆ, ಅಲ್ಲಿ ನಾವು ಸೈಟ್ ತೊಗೊಂಡು ಮನೆ ಕಟ್ಟಿರೋದು ಸ್ನೇಹಿತರೆ. ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಹೊಸದಾಗಿ ಚಾನಲ್ನ ಯಾರಾದರೂ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನಾವು ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.